మారమ్మో మారమ్మ మమ్ముల గన్నా అమ్మవు నీవే మమ్ముల కాపాడమ్మో మారమ్మో మారమ్మ మారమ్మో మారమ్మ మమ్ముల గన్నా అమ్మవు నీవే మమ్ముల కాపాడమ్మో మారమ్మో మారమ్మ మారమ్మో మారమ్మ కడపకు గడపై అందరి మాతై నీవే నిలిసావమ్మో మారమ్మో మారమ్మ మారమ్మో మారమ్మ కడపకు గడపై అందరి మాతై నీవే నిలిసావమ్మో మారమ్మో మారమ్మ.
ನಮಸ್ಕಾರ. ಈ ದಿನ ನಮ್ಮ ತಿಮ್ರಾವತ್ನಹಳ್ಳಿ ಪಂಚಾಯಿತಿ Appikondenahalli ಗ್ರಾಮದಲ್ಲಿ ನಮ್ಮ ಮಾರಮ್ಮ ಜಾತ್ರೆ ಬಹಳ ವಿಶಿಷ್ಟವಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಂಬಯ್ಯನವರ ಮಂಜಣ್ಣವರು ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹ್ಮ್ ರಾಮು ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಗ್ರಾಮದ ಹಿರಿಯರಾದಂಥ ಬೆಂಗಳೂರಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸಹ ಸನ್ಮಾನವನ್ನು ಮಾಡಬೇಕಾಗಿ ಹನುಮಪ್ಪ ಅವರಲ್ಲಿ ಕೋರ್ತಾ ಇದ್ದೀವಿ. ಊರಿನ ಹಿರಿಯರಾದಂಥ ನಲ್ಲಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಐ ಪೆದ್ದನ್ನುಂಟೆ ರಮಣಪ್ಪ ಮಾತಾಡ. ಐ ಸಿನಣ್ಣ ಶಾಲು ಶ್ರೀನಿವಾಸ್ ಅವ್ರು ಬಂದಿದ್ದಾರೆ, ಅಪ್ಪಣ್ಣನಲ್ಲಿ ಗ್ರಾಮದವರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಶಾಲು ಉಂಟೆ ಶಾಲು ಏಸಿ ಏಸಿ. ಅದೇ ರೀತಿ ರಘು ಅವ್ರು ಬಂದಿದ್ದಾರೆ, ರಘು ಅವರನ್ನು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಎಸ್ ಕಪ್ಪ ಆಂಜಪ್ಪನವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ರಾಜು ಅವ್ರಿಗೆ ಸ್ವಾಗತವನ್ನು ನಾವು ಕೊಡ್ತಾ ಇದ್ದೀವಿ. ಸ್ವಾಮಿ ಹಿರಿಯ ಹಿರಿಯರಾದಂಥ ನಮ್ಮ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಕಮಿಟಿ ಪರವಾಗಿ ಊರಿನವರ ಪರವಾಗಿ ಘನ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
పది నిమిషాలు అట్లే ఉంది.
ಹಾ
ಹಿರಿಯರಾದ ಜೈನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಘನ ಸ್ವಾಗತ
ಸಾಲೇನ ಮುರಳಿಕೋಟೆ.
ಈ ದಿನ ಈ ದಿನ ತಿಮ್ರಾವತ್ನಹಳ್ಳಿ ಪಂಚಾಯತಿ Appikondenahalli ಗ್ರಾಮದಲ್ಲಿ ಒಂದು ಬಹಳ ಖುಷಿಯನ್ನ ತರ್ತಕ್ಕಂಥ ಒಂದು ದಿನ ಅಂತ ಭಾವಿಸ್ತೀನಿ. ಕಾರಣ, ಪ್ರತಿ ವರ್ಷದಂತೆ ಇವತ್ತು ಮಾರಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಪರಂಪರೆಯಂತೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಊರಿನ ಎಲ್ಲ ಗ್ರಾಮಸ್ಥರು ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್ ವೈ ಶಾಂಬಯ್ಯಣ್ಣವರನ್ನ ಆಹ್ವಾನ ಮಾಡಿದರು. ಅವರು ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಬಹಳ ಆಸೆಯಿಂದ ಇದ್ರು, ಬಟ್ ಕಾರಣಾಂತರಗಳಿಂದ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಸೊ ಮೊದಲಿಗೆ ಈ ಮಾರಮ್ಮ ದೇವಿ ಮತ್ತು ಆಂಜನೇಯ ದೇವಿಯ ಒಂದು ಆಂಜನೇಯ ದೇವಿ ದೇವಿಯವರ ಒಂದು ಅನುಗ್ರಹ ಸನ್ಮಾನ್ಯ ಶಾಂಬಯ್ಯಣ್ಣ ಮತ್ತು ಅವರ ಕುಟುಂಬದ ಮೇಲೆ ಇರಲಿ ಅಂತಕ್ಕಂಥ ಒಂದು ಮಾತನ್ನ ಮೊದಲಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಾಂಬಯ್ಯಣ್ಣವರು ಸುಮಾರು ನಾಲ್ಕು ವರ್ಷಗಳಿಂದ ಮುಳಬಾಗಲ್ನ ಒಂದು ತಾಲೂಕಿನಲ್ಲಿ ಸಮಾಜ ಸೇವೆಯನ್ನ ವಿವಿಧ ರೀತಿಯ ರೂಪಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಸೇವೆ ಇವತ್ತು ಸಹ ಕಾಣದ ಕೈಗಳಂತೆ ಬೇರೆ ಬೇರೆ ರೂಪಗಳಲ್ಲಿ ನಡೀತಾ ಬರ್ತಾನೇ ಇದೆ. ಅದರ ಒಂದು ಮುಖವಾಗಿ ಇವತ್ತು ಈ ಒಂದು Appikondenahalli ಜಾತ್ರಾ ಮಹೋತ್ಸವಕ್ಕೆ ಅವರ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಆರ್ಥಿಕ ಸಹಾಯವನ್ನು ಸಹ ಅವ್ರು ಬ ಅವ್ರು ಬರಲಿಲ್ಲ. ಆದರೂ ನಂದು ಆ ದೇವಿಯ ಒಂದು ಆ ಪೂಜೆಗೆ ಒಂದು ಸಹಾಯ ಇರಬೇಕು ಅಂತಕ್ಕಂಥ ಒಂದು ಮಾತಿನಿಂದ ಅವರು ಒಂದು ಆರ್ಥಿಕ ಸಹಾಯವನ್ನು ಸಹ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಾದರೂ ಸನ್ಮಾನ್ಯ ನಮ್ಮ ಶಾಂಬಯ್ಯಣ್ಣನವರು ಈ ಮುಳಬಾಗಿಲು ತಾಲೂಕಿನ ಒಂದು ಜನತೆಯ ಒಂದು ಸೇವೆಯನ್ನ ಮಾಡ್ತಕ್ಕಂಥ ಒಂದು ಆಶೀರ್ವಾದ ಆ ಮಾರಮ್ಮ ದೇವಿ ಮತ್ತು ಆಂಜನೇಯ ಸ್ವಾಮಿ ಅವ್ರಿಗೆ ನೀಡಲಿ ಅಂತಕ್ಕಂಥ ಮಾತನ್ನ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ Appikondenahalli ಗ್ರಾಮಸ್ಥರ ಎಲ್ಲಾ ಗ್ರಾಮಸ್ಥರಿಗೂ ಸಹ ಆ ಮಾರಮ್ಮ ದೇವಿಯ ಒಂದು ಆಶೀರ್ವಾದ ಇದ್ದು ಎಲ್ಲ ಎಲ್ ಎಲ್ಲರೂ ಸಹ ಒಳ್ಳೆ ಬೆಳೆ ಮಳೆ ಆಗ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಎಲ್ಲ ವಿದ್ಯಾವಂತರು ಬಹಳ ವಿದ್ಯಾವಂತರಾಗಿ ಮುಂದಿನ ಉನ್ನತವಾಗಿರ್ತಕ್ಕಂಥ ಒಂದು ವ್ಯಾಸಂಗ ಮುಗಿಸ್ಕೊಂಡು ಅವರು ಒಳ್ಳೆ ಉದ್ಯೋಗಗಳಿಗೆ ಏರುವಂತಹ ಒಂದು ಆಶೀರ್ವಾದ ಆ ತಾಯಿ ಕೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಮುಳಬಾಗಿಲು ತಾಲೂಕಿನ ಸಮಸ್ತ ಬಂಧುಗಳಿಗೆ ಈ ದೇವಿಯ ಕೃಪೆ ಇರಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳುತ್ತಾ, ಮತ್ತೊಮ್ಮೆ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣನವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನ ಈ ಗ್ರಾಮಸ್ಥರ ಪರವಾಗಿ ಸಲ್ತಾ, ಈ ದೇವಿಯ ಒಂದು ಆಶೀರ್ವಾದ ಮುಂದಿನ ದಿನಗಳಲ್ಲಿ ಅಣ್ಣವ್ರ ಮೇಲೆ ಇರಲಿ, ಅವ್ರ ಮುಳಬಾಗಿಲು ಒಂದು ಶಾಸಕರಾಗುವಂತಹ ಒಂದು ಸೌಭಾಗ್ಯ ಕಲ್ಪಿಸ್ಲಿ ಅಂತಕ್ಕಂಥ ಒಂದು ಮಾತನ್ನ ಆ ದೇವಿಯಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
కాలికి గజ్జలు కట్టిన కాలిక దుష్టులను వత మార్చమ్మో మారమ్మో మారమ్మ మారమ్మో మారమ్మ. కాలికి గజ్జలు కట్టిన కాలిక దుష్టులను వత మార్చమ్మో మారమ్మో మారమ్మ మారమ్మో మారమ్మ. మమ్ముల కన్నా అమ్మవు నీవే మమ్ముల కాపాడమ్మో మారమ్మో మారమ్మ. మారమ్మో మారమ్మ నమ్మిన భక్తుల కండగా ఉంటూ బలమై ఉన్నావమ్మో మారమ్మో మారమ్మ మారమ్మో మారమ్మ నమ్మిన భక్తుల కండగా ఉంటూ బలమై ఉన్నావమ్మో మారమ్మో మారమ్మ మారమ్మో మారమ్మ జగన్మాతవై కంది పాలన్నీ శాసిస్తున్నావమ్మో మారమ్మో మారమ్మ మారమ్మో మారమ్మ జగన్మాతవై కంది పాలన్నీ శాసిస్తున్నావమ్మో మారమ్మో మారమ్మ మారమ్మో మారమ్మ ఇలలో కొలువై అద్భుతాలకే నెలవై ఉన్నావమ్మో మారమ్మో మారమ్మ మారమ్మో మారమ్మ ఇలలో కొలువై అద్భుతాలకే నెలవై ఉన్నావమ్మో మారమ్మో మారమ్మ మారమ్మో మారమ్మ మమ్ముల కన్నా అమ్మవు నీవే మమ్ముల కాపాడమ్మో మారమ్మో మారమ్మ. మారెమ్మో మారెమ్మ ముడుపులు గడితే గడపకు నీవు రక్షగా ఉన్నావమ్మో మారెమ్మో మారెమ్మ మారెమ్మో మారెమ్మ ముడుపులు గడితే గడపకు నీవు రక్షగా ఉన్నావమ్మో మారెమ్మో మారమ్మ మారెమ్మో మారెమ్మ పరిపరి విధములు నిన్ను పూజిస్తే కనకము కురిపిస్తావు మారెమ్మో.